ಹಲೋ ಸರ್, ನಮಸ್ಕಾರ.
ನಮಸ್ತೆ ನಮಸ್ತೆ ಮೇಡಮ್.
ಹೇಗೆ ಸರ್ ಇದ್ದೀರಾ?
ಮೇಡಮ್ ಸೂಪರ್ ಆಗಿದೆ, ನೀವು ಹೇಗಿದ್ದೀರಾ ಮೇಡಮ್?
ಚೆನ್ನಾಗಿದ್ದೀನಿ ಸರ್.
ಮೇಡಮ್ ನಮ್ಮ ಹೆಸರು ಪ್ರಕಾಶ್ ಅಂತ, ನಮ್ಮ ಶಾಪ್ ನೇಮ್ ಬಂದು ಕಂಚಿಕೋ ಕೀರ್ತಿ ಶುಭಲಕ್ಷ್ಮಿ ಸಿಲ್ಕ್ಸ್ ಅಂತ. ನಮ್ಮ ಶಾಪ್ ಬಂದು ನಮ್ಮ ಶುಭಲಕ್ಷ್ಮಿ ಸಿಲ್ಕ್ಸ್ ಸೆಕೆಂಡ್ ಬ್ರಾಂಚ್ ಆಗಿರುತ್ತೆ. ಎರಡು ಶಾಪ್ ಬಂದು Bengaluru Chickpet Rajatha Complex. ಅದಕ್ಕೂ ಮುಂಚೆ ನಮ್ಮ ಸಮಸ್ತ ನಾಡಿನ ಜನತೆಗೆ ನಮ್ಮ ಶುಭಲಕ್ಷ್ಮಿ ಸಿಲ್ಕ್ಸ್ ಕಡೆಯಿಂದ ಹಾಗೂ Mode On channel ಕಡೆಯಿಂದ ವಂದನೆಗಳನ್ನ ಹೇಳ್ತಾ ಇವತ್ತಿನ ಸ್ಟಾರ್ಟ್ ಮಾಡೋಣ. ಜೊತೆಗೆ ಇನ್ನೊಂದು ವಿಷಯ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ನೀವು ಚಿಕ್ಕಪೇಟೆಗೆ ಬಂದಾಗ ಸಾಕಷ್ಟು ಜನ ಕನ್ಫ್ಯೂಷನ್ ಮಾಡ್ತಾರೆ. ಜೊತೆಗೆ ರೋಡ್ ಉದ್ದಕ್ಕೂ ಕರಿಯರು ಇರ್ತಾರೆ. ಜೊತೆಗೆ ನಮ್ಮ ರಜತ ಎಂಟ್ರಿ ಆಗಿ ಮೆಟ್ಲತ್ತ ಸ್ಪಾಟಲ್ಲಿ ನಮ್ಮ ಶಾಪ್ ಬರಲ್ಲ. ಮೆಟ್ಲತ್ತಿ ಸ್ವಲ್ಪ ಮುಂದೆ ಬಂದು ಫಸ್ಟ್ ಲೆಫ್ಟ್ ತೊಗೊಂಡ್ರೆ ನಮ್ಮ ಬೋರ್ಡ್ ಹಾಕಿರ್ತೀವಿ ಕಂಚಿಕೋ ಕೀರ್ತಿ ಶುಭಲಕ್ಷ್ಮಿ. ಇನ್ನೇನೋ ಕನ್ಫ್ಯೂಷನ್ ಆಯ್ತಾ, ನೇರವಾಗಿ ನಮ್ಮ ನಂಬರಿಗೆ ಕಾಲ್ ಮಾಡಿ, ನಾವೇ ಬಂದು ಪಿಕ್ ಮಾಡಿ ಬೆಸ್ಟ್ ಸೆಲೆಕ್ಷನ್ಸ್ ಕೊಟ್ಟು ಬೆಸ್ಟ್ ಪ್ರೈಸ್ ಕೊಟ್ಟು ಖುಷಿ ಖುಷಿಯಾಗಿ ಕಳಿಸ್ಕೊಡ್ತೀವಿ ಅಂತ ಹೇಳ್ತಾ ಬನ್ನಿ ಇವತ್ತಿನ ಸ್ಟಾರ್ಟ್ ಮಾಡೋಣ. ನಮ್ಮಲ್ಲಿ ನಿಮಗೆ 250 ರೂಪಾಯಿಂದ 60,000 ರೂಪಾಯಿ ಎಲ್ಲ ವಿಧವಾದ ಸಾರಿ ಸಿಕ್ಕುತ್ತೆ. ಜೊತೆಗೆ ನಮ್ಮಲ್ಲಿ ನಿಮಗೆ ಗಿಫ್ಟಿಂಗ್ ಇಂದ ಹಿಡಿದು ಅಪ್ ಟು ವೆಡ್ಡಿಂಗ್ ಸೆಲೆಬ್ರಿಟಿ ಸ್ಯಾರೀಸ್ವರೆಗೂ ವೆರೈಟಿ ಸಿಕ್ಕುತ್ತೆ ಅಂತ ಹೇಳ್ತಾ ಬನ್ನಿ ಇವತ್ತಿನ ಸ್ಟಾರ್ಟ್ ಮಾಡೋಣ. ಇವತ್ತಿನ ನೋಡಿದ್ರೆ ನಾನು ನಿಮಗೆ ತೋರಿಸ್ತೀನಿ ಒಂದು 7,500 ರೂಪಾಯಿಂದ ಸ್ಟಾರ್ಟ್ ಮಾಡಿ ಒಂದು 11,000 ರೂಪಾಯಿ ಒಳಗಡೆ ಬರ್ತಕ್ಕಂಥ ವೆರೈಟೀಸ್ನ ತೋರಿಸ್ತೀನಿ, ನೋಡೋಣ ಬನ್ನಿ. ಈಗ ನೆಕ್ಸ್ಟ್ ನಾನು ನಿಮಗೆ ತೋರಿಸ್ತಾ ಇದ್ದೀನಿ ಒಂದು 7,500 ರುಪೀಸ್ ರೇಂಜಲ್ಲಿ pure Kanchipuram with silk mark tag with Bentex border.
Yes, finally pure silk ಬಂದ್ಬಿಟ್ವಿ.
Pure silk with silk mark tag.
ನೀವು section Wise ಮಾಡಿಟ್ಟಿದ್ದೀರಲ್ಲ sir, ಈ ಸೆಕ್ಷನ್ ಫುಲ್ಲು ನಮಗೆ ಪ್ಯೂರ್ ಬರುತ್ತೆ.
Yes madam, ಒಂದೊಂದು ಸೆಕ್ಷನಲ್ಲಿ ಒಂದೊಂದು ವೆರೈಟಿ ಬರುತ್ತೆ ನೋಡಿ. ಇದೆಲ್ಲ ಬಂದು pure Kanchipuram with silk mark tag Bentex border saree, quality super ಆಗಿದೆ.
Okay
ಬೆಲೆ ಬಂದು ನಿಮಗೆ 7,500 ರೂಪಾಯಿ ಆಗಿರುತ್ತೆ madam.
okay, super sir.
7,500 rupees. ಕಲರ್ಸ್ಗಳು ನೋಡಿ ಮೇಡಮ್, ಒಂದೊಂದು ಕಲರ್ ಕೂಡ ತುಂಬ ಚೆನ್ನಾಗಿ ಬರುತ್ತೆ ನೋಡಿ. ಇದೆಲ್ಲ ಬಂದು ಕಂಪ್ಲೀಟ್ ಲೇಟೆಸ್ಟ್ ವೆರೈಟೀಸ್ ಮೇಡಮ್, ಎಲ್ಲ ಡಿಫ್ರೆಂಟ್ ಆಗಿದೆ. ನಿಮ್ಗೆ ಯಾವ್ದು ಬೇಕಾದ್ರೂ ಬನ್ನಿ ಖರೀದಿ ಮಾಡಿ
Yes, so friends, ಯಾರಿಗಾರು ಬೇಕಂದರೆ ಇದನ್ನ ಈಗಲೇ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಇದು ಸಖತ್ತಾಗಿರುವಂಥ the best collection.
Madam. ನೋಡಿ ಈಗ ನಾನು ನಿಮಗೆ ತೋರಿಸ್ತೇನೆ ಒಂದು pure Kanchipuram with designer wear, complete designer saree. ಇದ್ರ ಬೆಲೆ ಬಂದು ನಿಮಗೆ 8,500 ರೂಪಾಯಿ ಮೇಡಮ್.
ಹ್ಞೂ ಹ್ಞೂ
ಬ್ಯೂಟಿಫುಲ್ ಆಗಿದೆ ಮೇಡಮ್ ಸಾರೀಸ್, ಒಂದಕ್ಕಿಂತ ಒಂದು ಸಖತ್ತಾಗಿದೆ.
ಹ್ಞೂ
ಕಲರ್ಸು, ಕಾಂಬಿನೇಷನ್ಸು, ಡಿಸೈನ್ಸ್ ಅಂದ್ಕೊಂಡು ಸಾಕಷ್ಟು ವೆರೈಟಿ ಇದ್ರೆ ಬಂದ್ಬಿಡುತ್ತೆ, ನೋಡ್ಕೊಳ್ಳಿ ಮೇಡಮ್. ಇದೆಲ್ಲ ಬಂದು ನಿಮಗೆ 8,500 ರೂಪಾಯಿ ಪ್ಯೂರ್ ಕಾಂಚೀಪುರಂ ಸಾರಿ ಮೇಡಮ್. ಇದು ಕಂಪ್ಲೀಟ್ ಪ್ಯೂರ್ ಬರುತ್ತೆ ಇದು ನೋಡಿ, ಒಂದಕ್ಕಿಂತ ಒಂದು ಸಖತ್ತಲ್ಲ, ಲೈಟ್ ವೆಯ್ಟ್, ಸೂಪರ್ ಸೂಪರ್ ಆಗಿದೆ ನೋಡಿ.
ಸೂಪರ್ ಆಗಿದೆ ಸರ್. ಲೈಟ್ ವೆಯ್ಟು, ಕಲರ್ಸ್ ಕಾಂಬಿನೇಷನ್ಸ್ ಎಲ್ಲ ಟಾಪ್ ನಾಚ್ ಆಗಿದೆ. ಸೊ ಫ್ರೆಂಡ್ಸ್, ಪ್ಯೂರ್ ಕಾಂಚೀಪುರಂ ಏನೇ ನಮಗೆ ಸೆಮಿ ಕಂಚಿ, ಮಿನಿ ಕಂಚಿ ಎಲ್ಲ ತೊಗೊಂಡ್ರು ಒಂದು ಪ್ಯೂರ್ ಕಾಂಚೀಪುರಂ ಮೇಲೆ ಎಲ್ಲರಿಗೂ ಒಂದು ಪ್ರೀತಿ ಇರುತ್ತಲ್ಲ. ಸೊ ಹಾಗಿರಬೇಕಾದ್ರೆ ಅಫೋರ್ಡಬಲ್ ರೇಂಜಲ್ಲಿ ಒಳ್ಳೆ ಒಳ್ಳೆ ವೆರೈಟೀಸ್ ಈ ಕಾಂಚೀಪುರಂ ಸಿಲ್ಕ್ ಸ್ಯಾರೀಸ್ಗಳು ಬೇಕು ಅಂದರೆ ಈಗಲೇ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ವಿತ್ ಸಿಲ್ಕ್ ಮಾರ್ಕ್ ಟ್ಯಾಗ್ ಇದೆ ನಿಮ್ಮಲ್ಲಿ.
ಎಸ್ ಮೇಡಮ್, ನೋಡಿ ಈಗ ನಾನು ನಿಮಗೆ ಮೈಸೂರು ಸಿಲ್ಕ್ ಕ್ರೇಪ್ ಸಾರಿ ಕೊಡ್ತೀನಿ. Pure Mysuru silk crepe saree with silk mark tag.
ಹ್ಞೂ
ನಮ್ಮಲ್ಲಿ ಮೇಡಮ್ ನಿಮಗೆ 60 ಗ್ರಾಮಿಂದ 160 ಗ್ರಾಮ್ವರೆಗೂ ಎಲ್ಲ ವೆರೈಟಿ ಸಿಕ್ಕುತ್ತೆ. ಜೊತೆಗೆ ಪ್ರೈಸ್ ಬಂದು ಮೇಡಮ್ ನಮಗೆ 4,500 ರೂಪಾಯಿ ಸ್ಟಾರ್ಟ್ ಆದ್ರೆ ಅರೌಂಡು ಒಂದು 12-13,000 ರುಪೀಸ್ವರೆಗೂ ವೆರೈಟಿ ಸಿಕ್ಕುತ್ತೆ. ನೋಡ್ತಾ ಬನ್ನಿ ಎಲ್ಲ ವೆರೈಟೀಸ್ನು ಜಸ್ಟ್ ಹೀಗೆ ಆಗ್ತಾ ಹೋಗ್ತೀನಿ, ನೋಡ್ತಾ ಬನ್ನಿ.
ವಾವ್, ಮೈಸೂರು ಸಿಲ್ಕ್ ಎಲ್ಲ ಸೂಪರ್ ಆಗಿದೆ ಸರ್.
ಒಂದಕ್ಕಿಂತ ಒಂದು ಬ್ಯೂಟಿಫುಲ್ ಸಾರೀಸ್, ಒಂದಕ್ಕಿಂತ ಒಂದು ಸಖತ್ತಾಗಿದೆ ನೋಡಿ. ಇದೆಲ್ಲ Mysuru silk crepe sarees madam. ಇದು ನಿಮಗೆ ಬೆಲೆನೂ ಕೂಡ ತುಂಬ ರೀಸನಬಲ್ ನಿಮಗೆ 4,500 ರೂಪಾಯಿ ಸ್ಟಾರ್ಟ್ ಆಗುತ್ತೆ.
ಆಹಾ, ಓಕೆ ಓಕೆ, ಯಾವ ಸೀರೆ ತಗೊಳ್ಳೋದು ಅಂತಲೇ ಗೊತ್ತಾಗ್ತಾ ಇಲ್ಲ, ಅಷ್ಟು ಚೆನ್ನಾಗಿದೆ ಸರ್.
ಹೌದು ಮೇಡಮ್, ಒಂದಕ್ಕಿಂತ ಒಂದು ಚೆನ್ನಾಗಿದೆ ಮೇಡಮ್. ಮೈಸೂರು ಸಿಲ್ಕ್ ಕ್ರೇಪ್ ಅಂದ್ರೆ ಡಿಫ್ರೆಂಟ್ ನೋಡಿ. ಇದು ಹಾಫ್ ಆ್ಯಂಡ್ ಹಾಫು ವೆರೈಟಿ ಆಗಿದೆ ಸೆಲೆಕ್ಷನ್ಸ್ ನೋಡಿ.
ಹಾಂ,
ಇದೊಂದು ಟೈಪ್, ಇದು ಚೆನ್ನಾಗಿ ಬರುತ್ತೆ ನೋಡಿ. ಇದೊಂದು ಟೈಪ್, ಇದು ಸಖತ್ತಾಗಿ ಬರುತ್ತೆ.
ಹ್ಞೂ,
ಎಲ್ಲ complete different madam. Mysore silk ಕ್ರೇಪಲ್ಲಿ variety of collections ನೋಡಿ. ಎಲ್ಲ ಒಂದೊಂದು ಸಾರಿನೂ ಕೂಡ ಡಿಫ್ರೆಂಟೇ ಮೇಡಮ್ ನೋಡಿ. ಇದೆಲ್ಲ ಬಂದು complete Mysore silk crepe saris ನೋಡಿ ಮೇಡಮ್. ಎಷ್ಟು ನೋಡಿದ್ರು ನೋಡ್ತಾನೆ ಇರಬೇಕು ಅನ್ಸ್ಬೇಕು, ಅಷ್ಟು ವೆರೈಟೀಸು ನಮ್ಮಲ್ಲಿ ನಿಮಗೆ ಸಿಕ್ಬಿಡುತ್ತೆ ಸೆಲೆಕ್ಷನ್ಸ್ ನೋಡಿ.
ಎಲ್ಲ ಸೀರೆನೂ ಚೆನ್ನಾಗಿದೆ sir.
Pure Mysore silk crepe saris ನೋಡಿ. ಹೆವಿ ಸಾರೀಸ್ ಎಲ್ಲ ನಮ್ಮಲ್ಲಿ ಸಿಕ್ಬಿಡುತ್ತೆ ಮೇಡಮ್ ನೋಡಿ.
ಪರ್ಫೆಕ್ಟ್. ಯಾರಿಗಾದ್ರೂ ಬೇಕಾ ಇದನ್ನು ಕೂಡ ಬಂದು ಪರ್ಚೇಸ್.
ಮೇಡಮ್ ನೋಡಿ, ಈಗ ನಾನು ನಿಮಗೆ ತೋರಿಸ್ತಾ ಇದ್ದೀನಿ ಒಂದು 9,500 ರುಪೀಸಿಂದ ಅರೌಂಡ್ ಒಂದು 11,000 ರುಪೀಸ್ ಒಳಗಡೆ ಬರ್ತಕ್ಕಂಥ beautiful Kanchipuram sari with silk mark tag. ಸಖತ್ತಾಗಿದೆ madam sari. Variety of collection. ಈ ವೆರೈಟಿ ನೋಡ್ತಿದ್ರೆ ಹಂಗೆ ಟಕ್ ಅಂತ ಕಿತ್ಕೊಂಡು ನೋಡಿ, ಎಲ್ಲ ಒಳ್ಳೆ ಟೆನ್ನಿಸ್ ಬಾಲ್ ಇದ್ದಂಗೆ ಐತೆ. ಬ್ಯೂಟಿಫುಲ್ ಸಾರಿ. ಹಂಗಂತ ಕಿತ್ಕೊಂಡು ಕ್ರಿಕೆಟ್ ಆಡ್ಬಿಟ್ಟಿರ. ವೆರೈಟಿ ಸಖತ್ತಾಗಿದೆ ನೋಡಿ. ಕಲರ್ಸ್ಗಳು, ಕಾಂಬಿನೇಷನ್ಸ್ಗಳು ವಾವ್ ಅನ್ಬೇಕು, ಅಷ್ಟು ಚೆನ್ನಾಗಿದೆ ಮೇಡಮ್ ಸಾರೀಸು. ಬ್ಯೂಟಿಫುಲ್ ಮೇಡಮ್.
ಇದೆಲ್ಲ ಹೆಂಗೆ ಸರ್ ಹುಡ್ಕೊಂಡು ತೊಗೊಂಬರ್ತೀರ, ಅಷ್ಟು ಚೆನ್ನಾಗಿದೆ ಸರ್.
ಆ್ಯಕ್ಚುಲಿ ನಾನು ಖಂಡಿತವಾಗಿ ಮೇಡಮ್, ಯಾಕಂದರೆ ನಮ್ಮ ಕಸ್ಟಮರ್ಸು ನಮ್ಮನ್ನು ಹುಡ್ಕೊಂಬರ್ತಾರೆ ಅಂದಮೇಲೆ ನಾವು ಹಾಗೆ ಕೊಡಬೇಕಲ್ಲ ಮೇಡಮ್.
ಮಾಡೋದೇ ಡಿಫ್ರೆಂಟ್ ಡಿಫ್ರೆಂಟಾಗಿ ಮಾಡಿರ್ತೀರ ನಿಮ್ಮದು. ಹೌದು,
ನೋಡಿ ವೆರೈಟೀಸ್ಗಳು ನೋಡಿ ಮೇಡಮ್, ಒಂದೊಂದು ಸಾರಿನೂ ಕೂಡ ಯಾವ ರೀತಿ ಇದೆ ಅಂತಂದರೆ ಹೇಳ್ತಾರೆ, ಹೇಳೋಕ್ಕೆ ಎರಡು ಪದಗಳ ಸಾಲದ ಅಷ್ಟು ವೆರೈಟಿ ಆಗಿದೆ ಸಾರಿ. ನೋಡಿ ಪಾಪ ನಮ್ಮ ರವಿಕುಮಾರ್ ಅಂತ ಕಂಡು ಬಿಟ್ಟಂಗೆ ಬಿಡ್ತಾವನ್ ಪಾಪ. ಅದು ವೆರೈಟಿ ನೋಡಿ ಇವನು ಸುಸ್ತಾಗ್ಬಿಟ್ಟವನೆ ನೋಡಿ. ಇದೆಲ್ಲ ಬಂದು ನಿಮಗೆ ಅರೌಂಡ್ 9,500ಇಂದ ಅರೌಂಡ್ 11,500ವರೆಗೂ ವೆರೈಟೀಸ್ ಬರುತ್ತೆ ನೋಡಿ. ಕಂಪ್ಲೀಟ್ ಡಿಫ್ರೆಂಟ್, ಎಲ್ಲ ಲೇಟೆಸ್ಟ್ ಆಗಿದೆ ಮೇಡಮ್ ಸಾರೀಸ್.
ಮೋಸ್ಟ್ ಅಫೋರ್ಡಬಲ್ ಪ್ರೈಸ್
ಒಂದಕ್ಕಿಂತ ಒಂದು ಡಿಫ್ರೆಂಟ್ ಆಗಿದೆ. Pure Kanchipuram with silk mark tag ಕೂಡ ನಿಮ್ಗೆ ಬಂದ್ಬಿಡುತ್ತೆ ನೋಡಿ
ಬಂದ್ಬಿಡುತ್ತೆ. ಎಸ್, ಸೊ ಫ್ರೆಂಡ್ಸ್, ಯಾರಿಗಾದ್ರೂ ಬೇಕಂದರೆ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ಮೇಡಮ್. ನೋಡಿ, ನಾನು ಇವತ್ತಿನ ವಿಡಿಯೋದಲ್ಲಿ ನಿಮಗೆ ಅರೌಂಡ್ ಒಂದು 7,000 ರುಪೀಸಿಂದ ಸ್ಟಾರ್ಟ್ ಮಾಡಿ 12,000 ರುಪೀಸ್ವರೆಗೂ ಬರ್ತಕ್ಕಂಥ ವೆರೈಟೀಸ್ನ ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ತೋರಿಸಿದ್ದೀನಿ. ಪ್ರತಿ ದಿವಸ ವಿಡಿಯೋ ಅಪ್ಲೋಡ್ ಮಾಡ್ತಾ ಇರ್ತೀವಿ, ದಯವಿಟ್ಟು ನೋಡಿ ಬಂದು ನಮಗೂ ಕೂಡ ಹಾಗೆ ಆಶೀರ್ವಾದ ಮಾಡಿ ಅಂತ ಕೇಳ್ಕೊಳ್ತಾ ಇವತ್ತಿನ ವಿಡಿಯೋ ನಮಗೆ ಮುಗಿಸ್ತಾ ಇದ್ದೀನಿ.
Thank you so much.